ಕಣೇಗೌಡನಹಳ್ಳಿಯಲ್ಲಿ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡ ಉದ್ಘಾಟನೆ. ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕಣೇಗೌಡನಹಳ್ಳಿಯಲ್ಲಿ ನೂತನವಾಗಿ ನಿರ್ಮಿಸಲಾದ ಗ್ರಾಮ ಪಂಚಾಯಿತಿ ಕಟ್ಟಡವನ್ನು ನೆಲಮಂಗಲ ಶಾಸಕರಾದ ಎನ್ ಶ್ರೀನಿವಾಸ್ ಅವರು ಉದ್ಘಾಟಿಸಿ ಗ್ರಾಮ ಪಂಚಾಯಿತಿಗೆ ಶುಭ ಕೋರಿದರು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಬಸವನಹಳ್ಳಿ ಶ್ರೀ ರಮಣಾನಂದನಾಥ ಸ್ವಾಮೀಜಿ ವಹಿಸಿದ್ದರು. ಗ್ರಾಮ ಪಂಚಾಯಿತಿಯ ಕಟ್ಟಡ ನಿರ್ಮಾಣಕ್ಕೆ ಜಾಗವನ್ನ ದಿವಂಗತ ಚೆನ್ನೆ ಗಂಗೇಗೌಡ ಅವರ ಸ್ಮರಣಾರ್ಥಕವಾಗಿ ಅವರ ಕುಟುಂಬದಿಂದ ದಾನವಾಗಿ 15-12-2021ರಲ್ಲಿ ನೀಡಲಾಯಿತು. ನಂತರ ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯರಿಗೆ ಗ್ರಾಮ ಪಂಚಾಯಿತಿ ವತಿಯಿಂದ ಸನ್ಮಾನಿಸಲಾಯಿತು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ನೂತನ ಕಟ್ಟಡ ಉದ್ಘಾಟನೆಯಿಂದ ಗ್ರಾಮ ಪಂಚಾಯಿತಿಯ ಆಡಳಿತ ಸುಗಮವಾಗಲಿದ್ದು, ಗ್ರಾಮಸ್ಥರಿಗೆ ಉತ್ತಮ ಸೇವೆಗಳನ್ನು ಒದಗಿಸಲು ಸಹಾಯಕವಾಗಲಿದೆ ಎಂದು ಅಧ್ಯಕ್ಷರು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಉಷಾ ನಾರಾಯಣಸ್ವಾಮಿ, ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಬಿಂದು ಕೆಎಎಸ್, ನೆಲಮಂಗಲ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಎಂಕೆ ನಾಗರಾಜ್ ಮತ್ತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಡಿಆರ್ ಮಂಜುನಾಥ್ ಮತ್ತು ಕಾರ್ಯದರ್ಶಿ ಹನುಮಂತರಾಯಪ್ಪ, ಲೆಕ್ಕಾಧಿಕಾರಿ ಶ್ರೀನಿವಾಸ್ ಮೂರ್ತಿ ಮತ್ತು ಕಟ್ಟಡ ದಾನಿಗಳ ಕುಟುಂಬ ವರ್ಗದಿಂದ ಶ್ರೀಮತಿ ಕಮಲಮ್ಮ ಮತ್ತು ಶ್ರೀಮತಿ ಪದ್ಮಮ್ಮ ಕುಟುಂಬದವರು ಹಾಗೂ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರುಗಳು ಉಪಸ್ಥಿತರಿದ್ದರು. Bureau news, NKS TV, Bengaluru.
ನಮಸ್ತೆ, ನನ್ನ ಹೆಸರು ಉಷಾ ನಾರಾಯಣ ಸ್ವಾಮಿ, ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷೆ. ತುಂಬಾ ಖುಷಿ ಇದೆ ಮೇಡಮ್. ನಮ್ಮ ಕಾಲದ ನಮ್ಮ ಅವಧಿಲೇ ಭೂಮಿ ಪೂಜೆ ಆಗಿದ್ದು ನಮ್ಮ ಅವಧಿಲೇ. ಅದೇ ರೀತಿ ಇವತ್ತು ಉದ್ಘಾಟನೆಯೂ ಆಗ್ತಿದೆ. ಈ ವಿಷಯವಾಗಿ ತುಂಬಾ ಖುಷಿ ಇದೆ. ಪಂಚಾಯತಿ ಉದ್ಘಾಟನೆ ಎಷ್ಟು ತುಂಬ ಜನ ಇನ್ವೈಟ್ ಮಾಡಿದ್ವಿ, ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ ಕೆಲವೊಬ್ರು. ನಮ್ಮ ಮಾನ್ಯ ಜನಪ್ರಿಯ ಶಾಸಕರಾದ ಶ್ರೀ ಶ್ರೀನಿವಾಸ್ ಸರ್ ಬಂದಿದ್ರು, ಇನ್ನೂ ಅನೇಕ ಗಣ್ಯರು ಬಂದಿದ್ರು ಮೇಡಮ್.
ಇದೆ. ನಾವು ಕೂಡ ಇನ್ನು ಸ್ವಲ್ಪ ದಿನದಲ್ಲೇ ಗ್ರಾಮ ಪಂಚಾಯತಿ ಮತ್ತೆ ಇದು ಬರ್ಬೋದಾಗಿತ್ತು. ಅದನ್ನು ಅನೌನ್ಸ್ಮೆಂಟ್ ಆಗೋಕ್ಕೆ ಮುಂಚೆ ನಾವು ಕೂಡ ತ್ವರಿತವಾಗಿ ಉದ್ಘಾಟನೆ ಮಾಡಬೇಕಾಗಿತ್ತು. ಸುಮ್ಮನೆ ಕಾಟಾಚಾರಕ್ಕೆ ಉದ್ಘಾಟನೆ ಮಾಡಬಾರ್ದು. ಮಾಡಿದ್ಮೇಲೆ ಸುಸಜ್ಜಿತವಾಗಿ ನಿರ್ಮಾಣ ಮಾಡಿ ಒಂದು ಕಾರ್ಯ ಮಾಡೋದಕ್ಕೆ ಏನೇನು ಬೇಕೋ ಎಲ್ಲ ಸೌಕರ್ಯಗಳನ್ನ ಮಾಡಿ ಅಲ್ಲಿ ಕೆಲಸ ನಡಿಬೇಕು. ಆ ರೀತಿಯಲ್ಲಿ ಪರಿಪೂರ್ಣವಾಗಿ ಮಾಡಿ ಅದೇ ರೀತಿಯಲ್ಲಿ ಕೆಲಸನೂ ಕೂಡ ಎಲ್ಲೂ ಲೋಪದೋಷ ಬರದಂತೆ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದೀವಿ. ಎಲ್ಲ ಕೆಲಸನೂ ನೀವು ಕೂಡ ಮಾಧ್ಯಮದವರು ವೀಕ್ಷಿಸಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ನನ್ನ ಅನಿಸಿಕೆಗೆ ನನ್ನ ಸುಂದರವಾಗಿ ಮೂಡಿ ಬಂದಿದೆ. ನನಗೆ ತೃಪ್ತಿ ಇದೆ ನಾನು ಮಾಡಿರೋಂಥ ಕೆಲಸಗಳು. ನಮ್ಮ ಪಂಚಾಯತಿ ಬಗ್ಗೆ ನನಗೆ ಹೆಮ್ಮೆ ಇದೆ. ನಮ್ಮ ಜನತೆ ಕೂಡ ಇದನ್ನು ಇಷ್ಟಪಡ್ತಾರೆ ಅಂತ ನಾನು ಭಾವಿಸ್ತೀನಿ.
ಎಷ್ಟು ವರ್ಷದ ಕನಸಾಗಿ?
ಮೇಡಮ್, ನಮಗೆ ಅವಕಾಶ ಸಿಕ್ಕಿದಾಗ ನಮಗೆ ಇದ್ದಿದ್ದು ಇದೊಂದು ಗುರಿ ಇತ್ತು. ಇದನ್ನು ಮಾಡೋದ್ರಿಂದ ಶಾಶ್ವತವಾಗಿ ನಮ್ಮ ಹೆಸರು ಉಳ್ಕೊಳ್ಳುತ್ತೆ ಅನ್ನೋ ಒಂದು ನಿಟ್ಟಿನಿಂದ ನಾವು ಇದನ್ನು ಎಲ್ಲರಿಗೂ ಮನವೊಲಿಸಿ, ಎಲ್ಲ ನಮ್ಮ ಸದಸ್ಯರಿಗಿರ್ಬೋದು, ನಮ್ಮ ಅಧಿಕಾರಿ ವರ್ಗದವ್ರಿಗಿರ್ಬೋದು, ಎಲ್ಲರಿಗೂ ಮನವೊಲಿಸಿ, ಇಲ್ಲ ಸರ್ ಇದಕ್ಕೆ ಏನು ಬೇಕೋ ಅದಕ್ಕೆ ಹಣವನ್ನು ನಾವು ಕ್ರೋಢೀಕರಿಸಲೇಬೇಕು, ಇದಕ್ಕೆ ಕ್ರೋಢೀಕರಿಸಿ ನಾವು ಇದೊಂದನ್ನು ಮುಗಿಸ್ಲೇಬೇಕು ನಮ್ಮ ಅವಧಿನಲ್ಲಿ. ಇಲ್ಲ ಅಂದರೆ ನಾವು 5 ವರ್ಷ ಆಡಳಿತ ಮಾಡಿ ನಾವೇನು ಮಾಡದೆ ಸಾಧನೆ ಮಾಡದೆ ಹೋದರೆ ಜನರಿಗೆ ನಾವು ಏನು ಒಂದು ಇದು ಮಾಡ್ದಂಗೆ ಆಗಲ್ಲ. ಅದಕ್ಕೋಸ್ಕರ ನಾವು ಇದೊಂದು ಕಟ್ಟಡನ ನಾವು ನಮ್ಮ ಅವಧಿನಲ್ಲಿ ಮಾಡಲೇಬೇಕು ಅಂತೇಳಿ ಪ್ರಯತ್ನ ಪಡ್ತೀವಿ ಅಂತಂದ ಮನವೊಲಿಸಿದಾಗ ಎಲ್ಲರೂ ಕೂಡ ಸಹಕಾರ ಮಾಡಿದ್ರು. ಅದಕ್ಕೆ ಕ್ರೋಢೀಕರಿಸೋಕ್ಕೋಸ್ಕರ ಎಲ್ಲ ನಾವು ನಮ್ಮ ಸುತ್ತಮುತ್ತಲಿನ ಕಾರ್ಖಾನೆಗಳಿರ್ಬೋದು, ಸಾರ್ವಜನಿಕರಿಂದ ಕ್ರೋಢೀಕರಿಸಿ ಅದನ್ನಂತ ಉದ್ಘಾಟನೆ ಇವತ್ತು ಆಗ್ತಾ ಇದೆ. ತುಂಬ ಖುಷಿ ಆಗ್ತಾ ಇದೆ. ಸಾಹೇಬ್ರನ್ನ ಮೊದಲೇ ಅವರು ನಮ್ಮ ಪದಗ್ರಹಣ ಸಮಯದಲ್ಲಿ ಬಂದಾಗ ನಾವು ಅವ್ರನ್ನ ಮನವಿ ಮಾಡ್ಕೊಂಡ್ವಿ, ಸರ್ ನಮ್ಮದೊಂದು ಇದೊಂದು ಗುರಿ ಇದೆ, ನಾವು ಪಂಚಾಯತಿ ನಿರ್ಮಾಣ ಮಾಡಬೇಕು ಅಂತ. ಆಯಿತು, ನೀವು ಮುಂದೆ ಹೋಗಿ ನಿಮ್ಗೆ ಏನು ಬೇಕೋ ನಾವು ಅಗತ್ಯ ಸಹಕಾರ ನಾವು ಮಾಡ್ತೀನಿ ಅಂತ ಹೇಳಿ ಅವತ್ತು ಈ ಒಂದು ಜಾಗಕ್ಕೆ ಪೋಡಿ ಆಗಿರಲಿಲ್ಲ ಮತ್ತು ಯಾವುದೇ ಒಂದು ಹಸುಬಾಯ್ತಾ ಆಗಿರಲಿಲ್ಲ, ಎಲ್ಲವನ್ನು ಮಾಡೋದಕ್ಕೆ ಅದಕ್ಕೆ ಅಗತ್ಯವಾದಂಥ ನಕ್ಷೆಯನ್ನು ಬೇಗ ತ್ವರಿತವಾಗಿ ಪ್ಲ್ಯಾನ್ ಮಾಡೋದಕ್ಕಾಗಿ ಎಲ್ಲ ಹಂತದಲ್ಲೂ ಕೂಡ.
ಮೊದಲನೇದಾಗಿ ಈ ಕಟ್ಟಡದ ಶಂಕುಸ್ಥಾಪನೆಯಿಂದ ಹಿಡಿದು ಉದ್ಘಾಟನೆ ಆಗೋವರೆಗೂ ಮಾನ್ಯ ಜನಪ್ರಿಯ ಶಾಸಕರಾದ ನೆಲಮಂಗಲ ನಮ್ಮ ಶ್ರೀನಿವಾಸ್ ಸರ್ ಅವರಿಗೆ ನಾವು ಧನ್ಯವಾದ ಹೇಳಿಸ್ಬೇಕು. ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಒಟ್ಟಾರೆ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ. ಕಾರಣ ಏನಂತಂದರೆ, ಪ್ರತಿಯೊಂದು ವಿಚಾರಕ್ಕೂ ಏನು ಬಿಲ್ಡಿಂಗಿನ ನಾವು ಭೂಮಿ ಪೂಜೆ ಮಾಡಿದಾಗಿಂದ ಹಿಡಿದು ಉದ್ಘಾಟನೆ ಮಾಡೋವರೆಗೂ ಅವರೇನು ಹೇಳಿದ್ರು, ಒಂದು ತಂಡದ ರೀತಿಯಲ್ಲಿ ಗ್ರಾಮ ಪಂಚಾಯತಿನ ಒಂದು ತಂಡದ ರೀತಿಯಲ್ಲಿ ಮಾಡ್ಕೊಂಡು ಆ ತಂಡ, ಯಾಕೆ ಅಂತಂದರೆ ಯಾವುದೇ ಒಂದು ಕೆಲಸ ಮಾಡಬೇಕು ಅಂತಂದರೆ ಎಲ್ಲರೂ ಸಹಕಾರ, ಸಹಭಾಗಿತ್ವ ಮುಖ್ಯ. ಅದೇ ರೀತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಮತ್ತು ಎಲ್ಲ ಅಧಿಕಾರಿಗಳು ಒಂದು ಏನು ಅನುಮೋದನೆ ಕೊಡೋದ್ರಿಂದ ಇರ್ಬೋದು, ಅನುದಾನ ಬಿಡುಗಡೆ ಮಾಡೋದ್ರಿಂದ ಇರ್ಬೋದು, ಆಮೇಲೆ ಮುಖ್ಯವಾಗಿ ಗುತ್ತಿಗೆದಾರರಾದ ನಮ್ಮ ಮಿಲಿಟರಿ ಮೂರ್ತಣ್ಣ ಮತ್ತು ಗ್ರೂಪ್ ದೀಪ್ ಅವರು ಈ ಕೆಲಸನ ಅತಿ ಕಡಿಮೆ ಅವಧಿಯಲ್ಲಿ, ಬಹುಶಃ ನಿಮಗೆ ಬೇರೆ ಈ ಒಂದು ಸರ್ಕಾರಿ ಕಟ್ಟಡ ಕಟ್ಟಬೇಕು ಅಂತಂದರೆ ಒಂದ್ಸತಿ ಭೂಮಿ ಪೂಜೆ ಮಾಡ್ದು ಅಥವಾ ಗುದ್ಲಿ ಪೂಜೆ ಮಾಡ್ದು ಅಂತಂದರೆ ವರ್ಷಾನುಗಟ್ಟಲೆ ನಡೀತೈತೆ. ಇನ್ಯಾರೋ ಬಂದು ಉದ್ಘಾಟನೆ ಮಾಡ್ತಾರೆ, ಯಾರೋ ಅಧ್ಯಕ್ಷರು ಶಂಕುಸ್ಥಾಪನೆ ಮಾಡ್ತಾರೆ, ಮತ್ತೆ ಯಾರೋ ಅಧ್ಯಕ್ಷರು ಇದು ಮಾಡ್ತಾರೆ. ಆದರೆ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಭೂಮಿ ಪೂಜೆ ಮಾಡಿದಂಥ ಉಷಾ ನಾರಾಯಣ ಸ್ವಾಮಿ ಅವರೇ ಮತ್ತೆ ಉದ್ಘಾಟನೆಯನ್ನು ಮಾಡಿರೋದು ಅವ್ರಿಗೆ ಪೂರ್ವ ಜನ್ಮದ ಪುಣ್ಯದ ಫಲ ಇರ್ಬೋದು. ಅದೇ ರೀತಿ ನಾವಿವತ್ತೇನು ಒಂದು ಸಣ್ಣ ಬಿಲ್ಡಿಂಗ್ ಕಣೇಗೌಡನಹಳ್ಳಿ ಹಿಂದೆ 4 ವರ್ಷದ ಹಿಂದೆ ಹೊಸದಾಗಿ ರಚನೆಯಾದಂಥ ಸಂದರ್ಭದಲ್ಲಿ ಒಂದು ಶಾಲಾ ಆವರಣದಲ್ಲಿ ಅಥವಾ ಒಂದು ಶಾಲಾ ಕೊಠಡಿಯಲ್ಲಿ ನಾವು ಗ್ರಾಮ ಪಂಚಾಯತಿ ಕಾರ್ಯನ ಪ್ರಾರಂಭ ಮಾಡ್ದೋ. ಅಲ್ಲಿ ಸಾರ್ವಜನಿಕರಿಗೆ ಸುಲಲಿತವಾಗಿ ಕಾರ್ಯನಿರ್ವಹಿಸೋದಕ್ಕೆ ಹಲವಾರು ತೊಡಕುಗಳಿದೆ. ಏನು ಇಂಟರ್ನೆಟ್ ಸಮಸ್ಯೆ ಇರ್ಬೋದು, ಆಸನದ ವ್ಯವಸ್ಥೆ ಇರ್ಬೋದು, ಒಂದು ಸಭೆ ಮಾಡೋವಂಥದ್ದು ಇರ್ಬೋದು, ಎಲ್ಲ ಸಮಸ್ಯೆಗಳಿಗೆ ಒಂದು ಶಾಶ್ವತವಾದ ಪರಿಹಾರ ಕಂಡುಹಿಡ್ಕೊಳ್ಬೇಕು ಅಂತ ಒಂದು ಇದು ಮಾಡಿದಂಥ ಸಂದರ್ಭದಲ್ಲಿ ಇದೇ ಗ್ರಾಮದ ಸಿ ಅಶ್ವಥ್ ಅವ್ರ ಕುಟುಂಬದವರು ನಮ್ಮ ಗ್ರಾಮ ಪಂಚಾಯತಿ ಕಟ್ಟಬೇಕು ಅಂತ ಹೇಳಿ ಅವರ ಕುಟುಂಬದ ಅವ್ರ ತಂದೆಯವರ ಸ್ಮರಣಾರ್ಥವಾಗಿ ಏನು ಜಾಗ ನೀಡ್ತಾರೆ. ಆ ಜಾಗದಲ್ಲಿ ಪಂಚಾಯತಿಯವರು ಎಲ್ಲರೂ ಒಮ್ಮತ ತಗೊಂಡು ಆ ಒಮ್ಮತದಲ್ಲಿ ನಾವು ಗ್ರಾಮ ಪಂಚಾಯಿತಿಯ ಏನು ಮೂಲಭೂತ ಸೌಕರ್ಯಗಳನ್ನು ಜೊತೆ ಜೊತೆಗೆ ಕಟ್ಟಡಕ್ಕೂ ಅನುದಾನನ ಸಮನ್ವಯ ಮಾಡಿಕೊಂಡು ಇವತ್ತು ಕಟ್ಟಡನ ಉದ್ಘಾಟನೆ ಮಾಡಿ ಲೋಕಾರ್ಪಣೆ ಮಾಡಿದ್ವಿ.